ನಮಸ್ಕಾರ, ನಾನು ನಿಮ್ಮ lucky likesh yash. Guys, ನೀವು ಪ್ರತಿದಿನ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಎಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ನೋಡಿ, ತುಂಬ ಜನ ಯೂಟ್ಯೂಬರ್ಸ್ಗಳು ದಿನಕ್ಕೆ ಒಂದು ವಿಡಿಯೋ ಹಾಕ್ತಾರೆ, ಕೆಲವರು ವಾರಕ್ಕೊಂದು ವಿಡಿಯೋ ಹಾಕ್ತಾರೆ, ತಿಂಗ್ಳಿಗೊಂದು ವಿಡಿಯೋ ಹಾಕ್ತಾರೆ. ಸೊ ಈ ಥರ ಕೆಲವೊಬ್ಬೊಬ್ಬರು ಒಂದೊಂದು ಥರ ವೀಡಿಯೋಸ್ಗಳನ್ನ ಪ್ರತಿದಿನ ಒಂದೊಂದು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಪ್ಲ್ಯಾನನ್ನು ಮಾಡ್ಕೊಂಡು ಹಾಕ್ತಾರೆ. ಸೊ ನಿಮ್ಮ ಚಾನಲ್ಗೆ ದಿನಕ್ಕೆ ನೀವು ಎಷ್ಟು videos ಹಾಕಿದ್ರೆ ಬೆಸ್ಟ್ ಆಗಿರುತ್ತೆ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇದನ್ನು ನೀವು ಫಾಲೋ ಮಾಡ್ತು ಅಂತಂದರೆ ನಿಮ್ಮೊಂದು ಚಾನಲ್ ಬೇಗ ಗ್ರೋ ಆಗುತ್ತೆ. ಓಕೆ, ಸಬ್ಸ್ಕ್ರೈಬರ್ಸ್ ಬೇಗ ಬರ್ತಾರೆ, ವ್ಯೂಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಸೊ ನಿಮ್ಮ ಚಾನಲ್ ತುಂಬ ಪ್ರಮೋಟ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ತುಂಬ ವರ್ಕೌಟ್ ಆಗುತ್ತೆ ನಿಮ್ಮ ಒಂದು ಚಾನಲ್ಗೆ. ಸೊ ಅದೇನು ಅಂತ ಹೆಂಗೆ ಏನು ಮಾಡಬೇಕು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಯೂಟ್ಯೂಬಲ್ಲಿ ನೀವು ದಿನಕ್ಕೆ ನೀವು ನಿಮ್ಮ ಒಂದು ಚಾನಲಲ್ಲಿ ಎಷ್ಟು ವೀಡಿಯೋಸ್ಗಳನ್ನ ಹಾಕಬೇಕು ಅನ್ನೋದು ತುಂಬ ಜನಕ್ಕೆ ಗೊಂದಲ ಇದೆ. ಸೊ ನಾನು ಅಷ್ಟೇ ವಿಡಿಯೋ ಹಾಕಬೇಕಾ, ಇಷ್ಟೇ ವಿಡಿಯೋ ಹಾಕಬೇಕಾ, ಇಷ್ಟು ಹಾಕಿದ್ರೆ ಏನಾಗುತ್ತೆ, ದಿನಕ್ಕೊಂದು ಮೂರು ಹಾಕಿದ್ರೆ ಏನಾಗುತ್ತೆ ಆಗುತ್ತೆ, ದಿನಕ್ಕೊಂದು ನಾಲ್ಕು ಹಾಕಿದ್ರೆ ಏನಾಗುತ್ತೆ, ಅಥವಾ ತಿಂಗ್ಳಿಗೊಂದು, ವಾರಕ್ಕೊಂದು, ಎರಡು ದಿನಕ್ಕೊಂದು, ಮೂರು ದಿನಕ್ಕೊಂದು ಎಷ್ಟು ಹಾಕಬೇಕು ಅನ್ನೋದು ಒಂದು ಗೊಂದಲ. ಸೊ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಆಯಿತಾ, ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬರ್ಸ್ ಎಷ್ಟಾದರೂ ಇರ್ಬೋದು ಆಯಿತಾ. ಎಕ್ಸಾಂಪಲ್ ಒಂದು ಹತ್ತು ಜನ ಇರ್ಬೋದು, ಅಥವಾ ಒಂದು ನೂರು ಜನ ಇರ್ಬೋದು, ಅಥವಾ ಒಂದು ಸಾವಿರ ಇರ್ಬೋದು, ಅಥವಾ ಒನ್ ಲ್ಯಾಕ್ ಇರ್ಬೋದು ಆಯಿತಾ. ಎಷ್ಟಾದರೂ ಇರಲಿ, ಇದೆಷ್ಟಾದರೂ ಇರಲಿ. ಸೊ ನಾನು ಹೇಳುವಂಥ ಒಂದು ರೂಲ್ಸನ್ನ ನೀವು ಫಾಲೋ ಮಾಡಿ ಆಯಿತಾ. ನಿಮ್ಮ ಒಂದು ಚಾನಲಲ್ಲಿ ನೀವು ಫಸ್ಟು ನಿಮಗೆ ಕ್ಲಾರಿಟಿ ತಗೊಳ್ಳಿ, ನೀವು ದಿನಕ್ಕೆ ಈಗ ಅಟ್ ಪ್ರೆಸೆಂಟ್ ಎಷ್ಟು ಹಾಕ್ತಾ ಇದ್ದೀರಾ ಅಂತ. ಸೊ ನೀವೇನಾದರೂ ಹೊಸಬ್ರು ಆಗಿದ್ರೆ, ಯೂಟ್ಯೂಬ್ಗೆ ಇವಾಗ ಹೊಸ್ದಾಗಿ ಬಂದಿದ್ದೀರಾ ಅಂತಂದರೆ, ಸೊ ಹೊಸ್ದಾಗಿ ಶುರು ಮಾಡಿದ್ದೀರಾ ಅಂತಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ ಸೊನ್ನೆಯಿಂದ ಶುರು ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಆದಷ್ಟು ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ದಿನಕ್ಕೆ ಪರ್ ಡೇಗೆ ನೀವು ಆದಷ್ಟು ಎರಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಯಾಕೆ ಎರಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋ ರೀಸನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವೇನಾದರೂ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಅಥವಾ ಒಂದು ಸ್ವಲ್ಪ ಒಂದು ಎರಡು ಸಾವಿರ ಮೂರು ಸಾವಿರ ಹಿಂಗೇನಾದರೂ ಮಾಡಿದ್ದೀರಾ ಅಂತಂದರೆ, ಸೊ ನೀವು ಆದಷ್ಟು ಜಾಸ್ತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಎರಡು ವೀಡಿಯೋಗಿಂತ ನೀವು ಮೂರು ವೀಡಿಯೋಗಳನ್ನ ನೀವು ಪ್ರತಿದಿನ ನೀವು ಹಾಕಬೇಕಾಗತ್ತೆ ಆಯಿತಾ. ಸೊ ನಿಮ್ಮ ಒಂದು ಚಾನಲಲ್ಲಿ ಎಬೋವ್ ಒಂದು ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅಂದ್ಕೊಳ್ಳಿ ಆಯಿತಾ. ಸೊ ಆವಾಗ ನೀವು ದಿನಕ್ಕೆ ಒಂದೊಂದು ವೀಡಿಯೋ ಹಾಕಿದ್ರೆ ಸಾಕು. ಓಕೆ, ಸೊ ಈಗ ನಾನು ಒಂದು ಕ್ಯಾಲ್ಕುಲೇಷನ್ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಸೊನ್ನೆ ಸಬ್ಸ್ಕ್ರೈಬರ್ಸಿಂದ ಶುರು ಮಾಡಿರೋ ಎರಡೆರಡು ವೀಡಿಯೋ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸಾವಿರ ಮಾಡಿರೋರು ಮೂರು ವೀಡಿಯೋ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಐವತ್ತು ಸಾವಿರ ಮಾಡಿರೋರು ಒಂದು ವೀಡಿಯೋ ಹಾಕಿದ್ರೆ ಸಾಕು. ಈಗ ಎಷ್ಟು ವಿಡಿಯೋ ಹಾಕ್ಬೋದು ಅನ್ನೋದನ್ನು ನೀವು ನನ್ನ ಕೇಳಿದ್ರೆ, ನೀವು ಒಂದು ದಿನಕ್ಕೆ ಮೂರು ವಿಡಿಯೋ ಅಲ್ಲ, ಎಷ್ಟು ವಿಡಿಯೋಗಳು ಬೇಕಾದರೂ ಕೂಡ ಹಾಕ್ಬೋದು. ನೀವು ಸಾವಿರ ವಿಡಿಯೋ ಬೇಕಾದ್ರೂ ಕೂಡ ಹಾಕ್ಬೋದು, ಯೂಟ್ಯೂಬ್ ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಒಂದು ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು, ದಿನಕ್ಕೆ ಪರ್ ಡೇಗೆ ಒಂದು ಚಾನಲ್ನಲ್ಲಿ ಆಯಿತಾ ಮೂರು ವೀಡಿಯೋಸ್ಗಳಿಗೆ ಮಾತ್ರ ನೋಟಿಫಿಕೇಷನ್ ಹೋಗೋದು ಆಯಿತಾ. ಈಗ ನಿಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಬೆಲ್ ಆನ್ ಮಾಡಿದ್ದಾರೆ ಅಂತಂದರೆ, ನೀವು ಮೂರು ವೀಡಿಯೋ ಹಾಕಿದ್ದೀರಾ ಅಂತಂದರೆ ಆ ಮೂರು ವೀಡಿಯೋ ನೋಟಿಫಿಕೇಷನ್ ಅವ್ರಿಗೆ ಹೋಗುತ್ತೆ. ನಾಲ್ಕು ವೀಡಿಯೋ ಹಾಕಿದ್ದೀರಾ ಅಂತಂದರೆ ನಾಲ್ಕನೇ ವೀಡಿಯೋ ನೋಟಿಫಿಕೇಷನ್ ಅವ್ರಿಗೆ ಹೋಗಲ್ಲ. ಸೊ ಇದು ಯೂಟ್ಯೂಬ್ ಅವ್ರ ರೂಲ್ಸು. ಸೊ ಆದರೆ ನಾಲ್ಕನೇ ವೀಡಿಯೋ ನೋಟಿಫಿಕೇಷನ್ ಹೋಗುತ್ತೆ, ಅವತ್ತೇ ಹೋಗಲ್ಲ, ಒಂದೆರಡು ದಿನನೋ ಮೂರು ದಿನ ಬಿಟ್ಬಿಟ್ಟು ಹೋಗುತ್ತೆ. ಸೊ ಹಾಗಾಗಿ ಲಾಸ್ಟ್ ನೀವು ಜಾಸ್ತಿ ಅಂತಂದರೆ ದಿನಕ್ಕೆ ಮೂರು ವೀಡಿಯೋ ಹಾಕಿ ಆಯಿತಾ. ಸೊ ಈಗ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸು ಸ್ವಲ್ಪ ಕಮ್ಮಿ ಇದ್ದಾರೆ ಅಂತಂದರೆ ನೀವು ಎಫರ್ಟ್ಸ್ ಹಾಕಬೇಕಾಗುತ್ತೆ ಆಯಿತಾ. ಹಾಗಾಗಿ ನಾನು ನಿಮಗೆ ಆದಷ್ಟು ಎರಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಸುಮಾರಾಗಿ ಬಂದಿದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತಂದರೆ ದಿನಕ್ಕೆ ಒಂದೊಂದು ಹಾಕಿದ್ರೆ ಸಾಕು ಆಯಿತಾ. ಸೊ ನೀವು ಆರಾಮಾಗಿದ್ದೀರಾ, ಫ್ರೀಯಾಗಿದ್ದೀರಾ, ನಿಮಗೇನು ವರ್ಕ್ ಇಲ್ಲ, ಮನೇಲೇ ಇದ್ದೀರಾ ಅಂತಂದರೆ ಆದಷ್ಟು ಮೂರೇ ಹಾಕೋದಕ್ಕೆ ಟ್ರೈ ಮಾಡಿ. ಸೊ ನಾನು ಆದಷ್ಟು ತ್ರೀನ ನಾನು ಟಾರ್ಗೆಟ್ ಮಾಡ್ತೀನಿ, ಪ್ರತಿದಿನ ಮೂರು ವೀಡಿಯೋಸ್ಗಳನ್ನ ಹಾಕೋದಕ್ಕೆ ನಾನು ಟಾರ್ಗೆಟ್ ಮಾಡ್ತೀನಿ. ಸೊ ಈಗ ನಾನು ಈ ಇಷ್ಟು ಹೇಳಿದ್ದೀನಿ. ಸೊ ಇಷ್ಟು ವೀಡಿಯೋಸ್ಗಳನ್ನ ಹಾಕೋದ್ರಿಂದ ಏನು ಬೆನಿಫಿಟ್ಟು ಅನ್ನೋದನ್ನು ಕೂಡ ನೀವು ನಾನು ನಿಮಗೆ ತೋರಿಸ್ಬೇಕು. ನೋಡಿ, ಇದು ಇಷ್ಟು ವೀಡಿಯೋಸ್ಗಳನ್ನ ನೀವು ಹಾಕೋದ್ರಿಂದ ನಿಮ್ಮ ಒಂದು ಅರ್ನಿಂಗ್ಸ್ ಏನಿದೆ ಜಾಸ್ತಿ ಬರುತ್ತೆ ಆಯಿತಾ. ಇದು ತುಂಬ ಜನಕ್ಕೆ ಒಂದು ಪ್ಲ್ಯಾನಿಂಗ್ ಇರಲ್ಲ ಆಯಿತಾ. ಈಗ ಇಷ್ಟು videos ಹಾಕ್ತಾ ಇದ್ದೀರಾ, ದಿನಕ್ಕೆ ಎರಡು ವೀಡಿಯೋ ಹಾಕ್ತಾ ಇದ್ದೀರಾ ಅಂತಂದರೆ ಗಾಯ್ಸ್ ಸಿಂಪಲ್ಲು, ಒಂದು ವೀಡಿಯೋಗೆ ಎಷ್ಟು ದುಡ್ಡು ಬರುತ್ತೆ ಅದಕ್ಕಿಂತ ಡಬಲ್ ದುಡ್ಡು ನಿಮ್ಗೆ ಅಲ್ಲಿ ಬಂತು ಆಯಿತಾ. ಸೊ ಅದೇ ಥರ ನಿಮಗೆ ವ್ಯೂಸು ಕೂಡ ಡಬಲ್ ಆಗುತ್ತೆ. ಈಗ ಒಂದು ಸಾವಿರ ಜನ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಅಂತಂದರೆ ಇನ್ನೊಂದು ವಿಡಿಯೋ ಇನ್ನೊಂದು ಸಾವಿರ ಜನ ನೋಡ್ತಾರೆ, ಎರಡು ಸಾವಿರ ನೋಡ್ದಂಗಾಯಿತು. ಸೊ ಒಂದು ಸಾವಿರ ಜನ ನೋಡಿ ಒಂದು ಹತ್ತು ಜನ ಸಬ್ಸ್ಕ್ರೈಬ್ ಆಗ್ಬೋದು, ಎರಡನೇ ವಿಡಿಯೋ ನೋಡಿ ಒಂದು ಹತ್ತು ಜನ ಸಬ್ಸ್ಕ್ರೈಬರ್ಸ್ ಆಗ್ಬೋದು, ಅಲ್ಲಿಗೆ ಇಪ್ಪತ್ತು ಜನ ಸಬ್ಸ್ಕ್ರೈಬರ್ಸ್ ಆದರು ನಿಮಗೆ ಎರಡು ವಿಡಿಯೋಯಿಂದ. ಅರ್ಥ ಆಯ್ತಾ? ಸೊ ನೀವು ಎಷ್ಟು ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದು. ಹಂಗನ್ಬಿಟ್ಟು ನೀವು ಜಾಸ್ತಿ ಹಾಕಿದ್ರು ಕೂಡ ತೊಂದರೆ ಆಗುತ್ತೆ. ಈಗ ಎಕ್ಸಾಂಪಲ್ ನಿಮ್ಮ ಒಂದು ಚಾನಲಲ್ಲಿ ಪ್ರತಿದಿನ ಮೂರು ನಾಲ್ಕು ವೀಡಿಯೋ ಹೊಡಿತಾ ಇದ್ದೀರಾ ಅಂತಂದರೆ ನಿಮ್ಮ ಸಬ್ಸ್ಕ್ರೈಬರ್ಸು ಬೋರ್ ಆಗಿಬಿಡುತ್ತೆ ಆಯಿತಾ. ಇವಂದೇ ಮೂರು ವೀಡಿಯೋ ದಿನ ನೋಡ್ಬೇಕಲ್ಲಪ್ಪ, ಇವನ್ ಚಾನಲ್ ಏನು ಸಬ್ಸ್ಕ್ರೈಬ್ ಆಗೋದು, ಒಂದು ಸಬ್ಸ್ಕ್ರೈಬ್ ಆಗೋಣ ಅಂತ ಅಂದ್ಬಿಟ್ಟು ಹೊಂಟೋಗ್ತಾರೆ. ಸೊ ಹಾಗಾಗಿ ಅದನ್ನೂ ಕೂಡ ನೀವು ಮೈಂಡಲ್ಲಿ ಇಟ್ಕೋಬೇಕು ಆಯಿತಾ. ಆಡಿಯನ್ಸ್ಗಳಿಗೆ ಬೇಕಾಗಿರುವಂಥ ವೀಡಿಯೋಸ್ಗಳನ್ನ ನೀವು ಹಾಕಿದ್ರೆ ದಿನಕ್ಕೆ ನೀವು ಹತ್ತು ವೀಡಿಯೋ ಹಾಕಿದ್ರು ನೋಡ್ತಾರೆ ಆಯಿತಾ. ನೀವು ಏನೋ ಬೇಡದೇ ಇರೋದು ಎಲ್ಲ ಹಾಕೊಂಡು ಕೂತ್ಕೊಂಡಿದ್ದೀರಾ ಅಂತಂದರೆ ಅವರು ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ನಾಲ್ಕನೇ ದಿನಕ್ಕೆ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಹಾಗಾಗಿ ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಿಮ್ಮ ಆಡಿಯನ್ಸ್ಗಳು ಅಷ್ಟು ಕಾಯ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಆದಷ್ಟು ಜಾಸ್ತಿ ವೀಡಿಯೋಸ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಕಾಯ್ತಾ ಇಲ್ಲ, ಏನೂ ಐಪ್ ಇಲ್ಲ ಅಂತಂದರೆ ಸೊ ಆದಷ್ಟು ಕಮ್ಮಿ ವೀಡಿಯೋಸ್ಗಳನ್ನ ಕೊಡೋದಕ್ಕೆ ಮಾ ಶುರು ಮಾಡ್ಕೊಳ್ಳಿ. ಓಕೆ, ಸೊ ನಾನು ನಿಮಗೆ ಈಗ ಒಂದು ಎಷ್ಟು ವೀಡಿಯೋಸ್ಗಳನ್ನ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ನೀಟಾಗಿ ಕ್ಲಾರಿಟಿ ಕೊಟ್ಟಿದ್ದೀನಿ. I think ಈ ಒಂದು ವಿಡಿಯೋ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.